ಸ್ವಾಮಿ ಶರಣಮಯ್ಯಪ್ಪ. ಈಗ ನಾವು ಶಬರಿಮಲೆ ಎಲ್ಲ ಮುಗಿಸ್ಕೊಂಡು ಪಂದಳಕ್ಕೆ ಬಂದೀವಿ. ಯಾಕೆ ಅಂದರೆ ಅಯ್ಯಪ್ಪನ ಅರಮನೆ ನೋಡೋಣ ಅಂತ. ಅಯ್ಯಪ್ಪನ ಅರಮನೆ ನೋಡ್ಕೊಂಡು ನಾವು ಹೋಯ್ತೀವಿ. ನೋಡೋದು ಈಗ ಏನಾರ ನಮ್ಮ ಅದೃಷ್ಟಕ್ಕೆ ಓಪನ್ ಐತೆ ಆಗೈತೆ ಅಂದರೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅಯ್ಯಪ್ಪ ಒಂಚೂರು ಹುಷಾರಿಲ್ದಾನೆ ಶಬರಿಮಲೆದು ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಸತಿ ಹೋದಾಗ ಅದಂತೂ ವೀಡಿಯೋ ಪಕ್ಕ ಮಾಡೇ ಮಾಡ್ತೀನಿ. ಸ್ವಾಮಿ ಹಿಂಗೆ ವಿಡಿಯೋ ಮಾಡ್ಕೊ ಹೋಗ್ಬೇಕಾದ್ರೆ ಒಂದು ದೇವಸ್ಥಾನ ಸಿಕ್ತು ಅಯ್ಯಪ್ಪಂದು. ಅದು ಫೋಟೋ ತೆಗಿಯೋದಂತೆ ನಮ್ಮ ನವೀನ ಸ್ವಾಮಿಗಳು ಅಡ್ಡ ಬಂದ್ಬಿಟ್ರು. ಏನೋ ಮಾಡೋದಕ್ಕೆ ಅವರು ಫೋಟೋ ತೆಗಿಬೇಕು ಅಂದ್ಬಿಟ್ಟು ನಾನು ಹಂಗೆ ವೀಡಿಯೋ ಮಾಡ್ಕೊಂಡು ನೋಡಿ. ಇಲ್ಲಿ ನಮ್ಮ ಬಾಸ್ ಸನ್ನಿಧಾನ ಅದೇ. ಇಲ್ಲೂ ಹೋಮ ಗೀಮ ಮಾಡೇ ಬಿಟ್ರೆ, ವರ್ಷ ಪೂಜೆ ಅಲ್ವಾ, ಹೋಮ ಮಾಡಾರೆ. ನೋಡ್ಕೊಂಡು ಹಂಗೆ ಅದು ಲೈಟಿಂಗ್ಸ್ ನೋಡೋಕೆ ಚಂದ, ಒಂದು ನೀಟಾಗಿ ಬಿಟ್ಟಾರೆ. ಅದು ಹಿಂದ್ಗಡೆ ಅಂತೂ ಏನು ಹೇಳಂಗಿಲ್ಲ. ಆ ಕಡೆ ಈ ಕಡೆ ಛತ್ರಿನೂ ಅದೇ ನೋಡಿ. ಈಗ ತಿರುಗಿಸ್ತೀನಿ ಈ ಕಡೆಗೆ ನೋಡಿ. ಆಮೇಲೆ ಇನ್ನೊಂದು ಅಯ್ಯಪ್ಪಂದು ಅದೇ, ಅದು ಲೈಟಿಂಗ್ಸು ಅಯ್ಯಪ್ಪಂದು. ಈ ಕಡೆಗೆ ರೋಡ್ ಸೈಡಲ್ಲಿ ನೋಡಿ. ನೋಡಿ, ಒಂಚೂರು ಕ್ಯಾಮ್ರದ ಫುಲ್ ಡಾರ್ಕ್ ಆಗ್ಬಿಟ್ಟದೆ. ಅದು ನೋಡ್ತೀನಿ ಎಷ್ಟು ಇದಾಗದ. ಒಟ್ಟು ನನಗೆ ಚೆನ್ನಾಗಿ ಕಾಣ್ತದೆ ಕ್ಯಾಮ್ರದಲ್ಲಿ. ನೋಡಿ, ಇಷ್ಟೇ ಆಗಿದ್ದು ಬ್ರೈಟ್ನೆಸ್ ಒಂಚೂರು ಕಡಿಮೆ ಕೊಟ್ಟಾಗ. ಹಿಂಗೆ ನಾವು ನೋಡ್ಕೊಂಡು ಒಂಚೂರು ಸ್ಟಾರ್ಟಿಂಗ್ ಬಂದಿದ್ದು ಕನ್ಫ್ಯೂಸ್ ಆಗ್ಬಿಟ್ಟು ಕೇಳ್ದೆ ಒಬ್ರನ್ನ, ಅವರು ಅಲ್ಲೇ ಡೌನ್ ಇಳ್ಬಿಟ್ಟು ಅಲ್ಲೇ ಲೆಫ್ಟ್ ತಿರುಗಿ ಕಡೆ ಅಂತ ಅಂದರು. ಹೋದ ನಮ್ಗೆ ಸ್ವಾಮಿಗಳು ಬೇರೆ. ಮತ್ತೆ ಇಲ್ಲೊಂದು ಸನ್ನಿಧಾನ ಇತ್ತು, ನೋಡ್ಕೊಂಡು ಹಂಗೆ ನಮ್ಮ ಕಿರಾಣ ಸ್ವಾಮಿಗಳು ಬೇರೆ ಲೆಕ್ಕ ಕುಣ್ಕೊ ಹೋಯ್ತಾರ. ಅದು ಒಂಚೂರು ನೋಡೋಕೆ ಇದು ಮಾಡಿದ.
ಗೈಸ್, ಆಮೇಲೆ ನಾನು ಹಿಂಗೆ ಒಂದು ವಿಡಿಯೋ ನೋಡ್ತಾಯಿದ್ದೆ. ಪಂದರದಲ್ಲಿ ಜಾಸ್ತಿ ವಿಡಿಯೋ ಮಾಡೋಂಗಿಲ್ಲ ಅಂತೆಲ್ಲ ಇದು ಮಾಡ್ತೀವಿ, ಸೀಜ್ ಮಾಡ್ತೀವಿ ಫೋನ. ಅದೇನು ಆಗೋದಾಗಲಿ ಅಂತ ನಾನು ನೋಡ್ತೇನೆ. ಆ ಪೊಲೀಸರು ಬಂದಾಗ ಅಲ್ಲೆಲ್ಲ ಒಂಚೂರು ಫೋನ್ ಕಟ್ ಮಾಡ್ತೀನಿ, ಯಾಕೆ ನಮಗೂ ಒಂಚೂರು ಸೇಫ್ಟಿ ಬೇಕಲ್ಲ ಅಂತ. ಅದು ಹೋಯ್ತಾ ಇದ್ದೀವಿ. ಅದು ಈ ಗೈಸ್, ಈಗ ಅರಮನೆ ಹತ್ರನೇ ಹೋಗ್ತಿದ್ದೀವಿ ಈಗ. ಬನ್ನಿ ನೋಡೋದ ಎಲ್ಲ ಒಟ್ಟಿಗೆ. ಗೈಸ್, ಅದೇ ಅರಮನೆ ಅಯ್ಯಪ್ಪಂದು. ನೀವು ವಿಡಿಯೋ ಪಡೆಯೋದು ನೋಡಿದ್ರೆ ಯಾವ RCC ಏನಿಲ್ಲ, ಒರಿಜಿನಲ್ ಅರಮನೆ ಇದೆ ಅಯ್ಯಪ್ಪಂದು ನೋಡಿ. ಲೈಟಿಂಗ್ಸ್ ಮಾತ್ರ ಇದೆಯಾ. ಆಮೇಲೆ ಯಾರು ತೋರ್ಸೋಣ ಹೋಗ್ಬೇಡಿ, ನಾವಿರೋ ಸತ್ಯನೇ ತೋರಿಸಿ ವಿಡಿಯೋದಲ್ಲಿ. ಇದೇ ರಿಯಲ್ ಆಗಿ ಅಯ್ಯಪ್ಪನ ರಿಯಲ್ ಮನೆ. ಇನ್ನು ಒಳಗೆ ಹೋಗೋದಂತ ತೋರ್ಸಂತದೆ ಬಾಕ ಬೇರೆ ಹಾಕ್ತಾರೆ ನೋಡಿ. ಅದು ದರ್ಶನ ಮಾಡ್ಕೊಂಡು ಹಂಗೆ ವೀಡಿಯೋನ ಇಲ್ಲೇ ಎಂಡ್ ಮಾಡೋದು ಅಂದ್ಬಿಟ್ಟು ಲಾಸ್ಟ್ ವೀಡಿಯೋ. ನಾನು ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ.